ಸಿನಿಮಾ ತುಂಬ ಚೆನ್ನಾಗಿದೆ. ಆ, ಹೊಸ ಡೈರೆಕ್ಟರ್ ಆದ್ರೂ ಹೊಸ ಕ್ಯಾರೆಕ್ಟರ್ನ ಇಟ್ಕೊಂಡು ಡಿಫ್ರೆಂಟಾಗಿ ಸ್ಟೋರಿ ಮಾಡಿದ್ದಾರೆ. ಒಂದು ಕಾಯಿಲೆ ಆ, ಹೇಗೆ ಒಬ್ಬರು ಜೀವನನ ಹಾಳು ಮಾಡುತ್ತೆ, ಅದು ಸಾವಿಗೆ ತೊಗೊಂಡೋಗಿ ಮತ್ತು ಅದು ಹೆಂಗೆ ಹಾರರ್ ಸಿನಿಮಾಗೆ ಹೆಂಗೆ ಕನ್ವರ್ಟ್ ಮಾಡ್ಬೋದು ಅಂತ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಅಂಬಾಲಿ ಭಾರತಿ ಅಂದ್ಬಿಟ್ಟು ಹೀರೋಯಿನು ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ kannada ಆಡಿಯನ್ಸ್ನ ನಂಬಿ ದುಡ್ಡು ಹಾಕಿದ್ದಾರೆ. ಆ ಈ ಸಿನಿಮಾಗೆ ಒಳ್ಳೇದಾಗಲಿ. ಹೌದೌದೌದೌದು. ಈಗ ಒಂದು ಹೇಳ್ತಾ ಇದ್ದಾರೆ ಜನ ಥಿಯೇಟ್ರಿಗೆ ಬರ್ತಲ್ಲ ಅಂತ. ಅದು ನೆಗೆಟಿವ್ ಅಂದರೆ ನೆಗೆಟಿವೇ. ಜನ ಬರ್ತಾ ಇದ್ದಾರೆ ಥಿಯೇಟ್ರಿಗೆ. ಇಂಥ ಒಳ್ಳೆ ಸಿನಿಮಾಗಳು ಬಂದಾಗ ಜನ ಬಂದು ನೋಡೇ ನೋಡ್ತಾರೆ. ಸಿನಿಮಾಗೆ ಬರ್ತಾ ಇಲ್ಲ ಅನ್ನೋದನ್ನ ಮೊದಲು ಅವ್ರು ಮಾತಾಡೋದನ್ನ ನಿಲ್ಲಿಸ್ಬೇಕು. ಸಿನಿಮಾ ಚೆನ್ನಾಗಿದೆ, ಜನ ಬರ್ತಾ ಇದ್ದಾರೆ, ಸಿನಿಮಾಗೂ ಒಳ್ಳೇದಾಗಲಿ.
ಚೆನ್ನಾಗಿದೆ, ಹೊಸ ಕತೆ, ಹೊಸ ಥರ ಎಲ್ಲ. ಬಂದು ಕುಟುಂಬ ಸಮೇತ ನೋಡಿ, ಚೆನ್ನಾಗಿದೆ ಫಿಲಮ್ ಮಾತ್ರ. ಹೊಸ ಥರ ಕತೆ, ಹೊಸ ಇದು.
ಚಿತ್ರ ತುಂಬ ಚೆನ್ನಾಗಿದೆ. ಹೊಸ ಪ್ರಯತ್ನ. kannada ಚಿತ್ರಗಳು ಹೊಸ ಒಂದು ಟೀಮ್ ಕಟ್ಕೊಂಡು ಹೀರೋ ಆಗಿರ್ಬೋದು, ಹೀರೋಯಿನ್ನು, ಡೈರೆಕ್ಟ್ರು ಎಲ್ಲ ಹೊಸಬ್ರೆ. ತುಂಬ ಹೊಸ ಪ್ರಯತ್ನ ಮಾಡಿದ್ದಾರೆ. kannada ಸಿನಿಮಾನ ಎಲ್ಲರೂ ಬಂದು ನೋಡಿ, ಆ, ಚೆನ್ನಾಗಿದೆ. ಆಲ್ಮೋಸ್ಟು ಎಲ್ಲ ನಟರು, ಚಿಕ್ಕ ಹುಡುಗ ಆಗಿರ್ಬೋದು, ತುಂಬ ಆರ್ ಆರ್ ಮೂವಿ ತುಂಬ ಹೊಸ ವಿಭಿನ್ನವಾಗಿ ತಗೋಗಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ kannada ಸಿನಿಮಾ ನೋಡಿ, ಕನ್ನಡನ ಬೆಳೆಸಿ. ಜೈ ರಾಜರಾಜೇಶ್ವರಿ.
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು ಥಿಯೇಟ್ರಿಗೆ ಅಂತ. kannada ಸಿನಿಮಾ ಬೆಳೆಸ್ಬೇಕು. ತುಂಬ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಇಬ್ರು ಆ್ಯಕ್ಟಿಂಗ್ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.